ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಭಗವದ್ಭಕ್ತರು, ಸದ್ಗುರು ಭಕ್ತರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸುಸ್ವಾಗತ. ಇಂದು ನಾನು ಒಂದು ಸುಭಾಷಿತವನ್ನು ಆರಿಸಿಕೊಂಡು ಅದರ ಸ್ವಾರಸ್ಯವನ್ನು ಹೇಳ್ತೇನೆ. ಮನುಷ್ಯನಿಗೆ ಹಾಳಾಗಿ ಹೋಗುವುದಕ್ಕೆ ಒಂದೊಂದೇ ಸಾಕು, ಇನ್ನು ನಾಲ್ಕು ಸೇರಿಬಿಟ್ರೆ ಅವನು ಸಂಪೂರ್ಣವಾಗಿ ಹಾಳಾಗಿ ಹೋಗ್ಬಿಡ್ತಾನೆ ಅಂತ ಒಂದು ಪ್ರಸಿದ್ಧವಾದ ಸುಭಾಷಿತ. ನನ್ನ ಪರಮ ಪ್ರೀತಿಯ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಪಾಠ ಮಾಡುವಾಗ ನನಗೆ ಈ ಸುಭಾಷಿತವನ್ನು ಹೇಳಿ ಗಟ್ಟು ಮಾಡಿಸಿದ್ದಾರೆ. ಯೌವನಂ ಧನ ಸಂಪತ್ತಿ ಪ್ರಭುತ್ವಂ ಅವಿವೇಚಿತ ಏಕೈಕಮಪ್ಯನರ್ಥಾಯ ಕಿಮು ಯತ್ರ ಚತುಷ್ಟಯಂ. ಒಂದು ಶ್ಲೋಕ.
ಯೌವನಂ ಧನ ಸಂಪತ್ತಿ ಪ್ರಭುತ್ವಂ ಅವಿವೇಕಿತ ಏಕೈಕಮಪಿ ಅನರ್ಥಾಯ ಕಿಮು ಯತ್ರ ಚತುಷ್ಟಯಂ. ಈ ನಾಲ್ಕರಲ್ಲಿ ಒಂದೊಂದೇ ಸಾಕು ಮನುಷ್ಯನ ಹಾಳಾಗಿ ಹೋಗುವುದಕ್ಕೆ, ಮನುಷ್ಯನನ್ನು ಅನರ್ಥಕೂಪಕ್ಕೆ ತಳ್ಳುವುದಕ್ಕೆ, ಕಷ್ಟಕ್ಕೆ ತಳ್ಳುವುದಕ್ಕೆ ಒಂದೊಂದೇ ಸಾಕು. ಈ ನಾಲ್ಕು ಸೇರಿಬಿಟ್ರೆ ಕೇಳಬೇಕೆ? ಯಾವ್ಯಾವುದದು? ಯೌವನಂ, ಪ್ರೈಮ್ ಆಫ್ ಯೂತ್. ಅವಳಿಗೆ ಒಳ್ಳೆ ವಿದ್ಯಾವಂತನಾಗಿದ್ದಾನೆ, ಒಳ್ಳೆ ಯೌವನದಲ್ಲಿದ್ದಾನೆ. ಅವನಿಗಿವಾಗ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ವಯಸ್ಸು. ಯೌವನದಲ್ಲಿ ಅವನಿಗೆ ಇರುವಂಥ ಅಹಂಕಾರ, ಜಂಭ ಯಾರನ್ನೂ ಕೇಳುವುದಿಲ್ಲ. ತಂದೆ ತಾಯಿಗಳ ಮಾತನ್ನು ಕೇಳುವುದಿಲ್ಲ. ಗುರು ಹಿರಿಯರಲ್ಲಿ ಅವನಿಗೆ ಭಕ್ತಿ ಇಲ್ಲ. ಆ ಯೌವನದ ಮದ, ಯೌವನದ ಮತದ ಮದದಲ್ಲಿ ಮನುಷ್ಯ ಎಷ್ಟು ಬೇಕಾದರೂ ಅನಾಚಾರಗಳನ್ನು ಹಾಳಾಗಿ ಹೋಗ್ಬಿಡ್ತಾನೆ. ಯೌವನ ಒಂದಿದ್ದರೆ ಸರ್ವನಾಶ ಉಂಟಾಗುತ್ತದೆ. ಜೊತೆಗೆ ಧನ ಸಂಪತ್ತಿ. ಒಬ್ಬ ಮನುಷ್ಯನಿಗೆ ಆಗರ್ಭ ಶ್ರೀಮಂತ, ಬೇಕಾದಷ್ಟು ದುಡ್ಡಿದೆ, ಯೌವನವಂತನೂ ಹೌದು, ಅಷ್ಟನ್ನು ಓದ್ಕೊಂಡಿಲ್ಲ, ಬೇ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾನಪ್ಪ, ಒಬ್ಬನೇ ಮಗ, ಆಸ್ತಿ ಇದೆ. ಇನ್ನು ಅವನಿಗಂತೂ ಎಷ್ಟು ಅಹಂಕಾರ ಇರುತ್ತೆ, ನಾ ಏನು ಬೇಕಾದ್ರೂ ಮಾಡ್ತೇನೆ ಅನ್ಕೊಂಡ್ರಿ, ಏನು ಬೇಕಾದರೂ ಮಾಡಿ ಜೈಲಿಗೆ ಹೋದರೆ ದುಡ್ಡು ಬಿಸಾಕ್ತೀನಿ ಅಂತಾನೆ. ಐವತ್ತು ಲಕ್ಷ ಫೈನ್ ಹಾಕಿದರೆ ಒಂದು ಕೋಟಿ ತೊಗೊಳ್ಳಿ ಅಂತಾನೆ. ಲಂಚವನ್ನು ಕೊಡುವ ಸಿದ್ಧನಾಗಿದ್ದಾನೆ, ಹಣವನ್ನು ಬಿಸಾಕ್ತೀನಿ ಅಂತಾನೆ. ಮನುಷ್ಯನಿಗೆ ಧನ ಸಂಪತ್ತಿ ಹೆಚ್ಚಾಗುತ್ತಾ ಹೋದಂತೆ ಹೋದಂತೆ ಮನಸ್ಸು ಕೆಟ್ಟೋಗುತ್ತೆ. ಅನಾಚಾರ ದುರಾಚಾರಗಳನ್ನು ಮಾಡುತ್ತಾ ಜಂಕರಿಸ್ತಾ ಇರ್ತಾನೆ, ಮೆರಿತಾ ಇರ್ತಾನೆ. ಒಂದು ಯೌವನ, ಯೌವನ ಒಂದಿದ್ದರೆ ಸಾಕು, ಬಡವನಾಗಿದ್ದರೂ ಪರವಾಗಿಲ್ಲ, ಅವಿದ್ಯಾವಂತನಾಗಿದ್ದರೂ ಪರವಾಗಿಲ್ಲ, ಬುದ್ಧಿವಂತನಾಗದೆ ಹೋದರೂ ಪರವಾಗಿಲ್ಲ. ಆ ಯೌವನದಲ್ಲಿ ಆ ಹುಡುಗಿ ಬೇಡ ನನಗೆ, ಈ ಹುಡುಗಿ ಬೇಡ, ಆ ಹುಡುಗಿ ಚೆನ್ನಾಗಿಲ್ಲ, ಈ ಹುಡುಗಿ ಚೆನ್ನಾಗಿಲ್ಲ ಅಂಥೇಳಿ ಯೌವನದ ಮತದಿಂದ ಎಲ್ಲ ಕನ್ಯೆಯರನ್ನು ತಿರಸ್ಕಾರ ಮಾಡುತ್ತಾ ಮೆರೀತಿರ್ತಾನೆ. ಅವನಲ್ಲಿರುವಂಥ ಸಂಪತ್ತು ಯಾವುದು? ಯೌವನ. ಜೊತೆಗೆ ಧನ ಸಂಪತ್ತಿ, ಬೇಕಾದಷ್ಟು ಐಶ್ವರ್ಯವಿದೆ, ಹತ್ತು ಕಾರಿದೆ, ದೊಡ್ಡ ಬಂಗ್ಲೆ ಇದೆ, ಕೋಟಿಗಟ್ಟಲೆ ಹಣವಿದೆ ಅಂತ ಆಗಿಬಿಟ್ರೆ ಅಂಥವನ್ನೇ ಅಹಂಕಾರ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಮನುಷ್ಯನು ಹೆಚ್ಚು ಹಾಳಾಗಿ ಹೋಗುವುದಕ್ಕೆ ಅವಕಾಶ ಉಂಟು. ಮೂರನೆಯದು ಪ್ರಭುತ್ವಂ, ಒಳ್ಳೆ ಅಧಿಕಾರಿ, ಡಿ ಸಿ ಆಗಿದ್ದಾನೆ ಅಥವಾ ಮಂತ್ರಿವರ್ಯನಾಗಿದ್ದಾನೆ ಅಥವಾ I A S officer ಆಗಿದ್ದಾನೆ, ವಿದ್ಯಾವಂತನೂ ಹೌದು, ಪ್ರಭು, ಒಂದು ಜಿಲ್ಲೆಗೆ ಅಧಿಪತಿಯಾಗಿದ್ದಾನೆ, ಒಂದು ರಾಜ್ಯಕ್ಕೆ ಅಧಿಪತಿಯಾಗಿದ್ದಾನೆ ಅಂದರೆ ಆ ಪ್ರಭುತ್ವದಲ್ಲಿ ವಿವೇಕ ಮುಚ್ಚೋಗ್ಬಿಡುತ್ತೆ. ಯಾರಾದರೂ ಮಹಾತ್ಮರು ಬಂದರೆ, ಏನೋ ಬಂದಿದೆಯೇ ಸನ್ಯಾಸಿ, ಏನು ಬೇಕು ನಿನಗೆ? ನನಗೆ ದುಡ್ಡು ಬೇಕಾಗಿ ಸ್ವಾಮಿ ಅಂದರೆ ಅವನ ಹತ್ರ ಇವನ್ನ ಒದ್ದು ಓಡಿಸು ಅಂತಾನೆ. ಆ ಪ್ರಭುತ್ವಂ, ಆ ಒಂದು ಪ್ರಭುತ್ವದ ಮದದಲ್ಲಿ, ಅಧಿಕಾರದ ಮದದಲ್ಲಿ ಮನುಷ್ಯನು ಮಾಡಬಾರದ ಕೆಲಸವನ್ನೆಲ್ಲ ಮಾಡಿಬಿಡ್ತಾನೆ. ಒಂದೊಂದೇ ಸಾಕು. ಜೊತೆಗೆ ಅವಿವೇಕಿತ, ವಿವೇಕವಿಲ್ಲ, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಧರ್ಮ, ಯಾವುದು ಅಧರ್ಮ ಎನ್ನುವಂಥ ವಿವೇಕರಾಹಿತ್ಯ. ಈ ನಾಲ್ಕೂ ಕೂಡ ಒಂದು ಯೌವನ, ಒಂದು ಧನ ಸಂಪತ್ತಿ, ಒಂದು ಪ್ರಭುತ್ವ, ಒಂದು ಅವಿವೇಕಿತ. ಈ ನಾಲ್ಕರ ಪೈಕಿ ಏಕೈಕಮಪಿ ಒಂದೊಂದೇ ಸಾಕು. ಯಾಕೆ? ಅನರ್ಥಾಯ, ಮನುಷ್ಯನನ್ನು ಹಾಳು ಮಾಡುವುದಕ್ಕೆ. ಯೌವನದಲ್ಲಿ ಆ ಹುಡುಗರು ಅಥವಾ ಹುಡುಗಿಯರು ಎಷ್ಟು ಅನಾಚಾರವನ್ನು ಮಾಡಬಹುದು, ಅಥವಾ ಧನ ಸಂಪನ್ನನಾಗಿರುವಂಥ ಒಬ್ಬ ದೊಡ್ಡ ಶ್ರೀಮಂತ ಏನು ಬೇಕಾದರೂ ಮಾಡ್ತಾ ಅನಾಚಾರವನ್ನು. ಪ್ರಭುತ್ವ ಅಧಿಕಾರದ ಬಲದಿಂದ ಯಾರೋ ಸನ್ಯಾಸಿಗಳು ರಸ್ತೆಯಲ್ಲಿ ಹೋಗ್ತಾ ಇದ್ದರು, ಒಂದು ಸೈಕಲ್ನಲ್ಲಿ ಸ್ವಲ್ಪ ಇವನ್ ಕಾರಿಗೆ ತಾಕ್ತು, ಹಾಕೋ ಜೈನವನ ಅಂತಾನೆ. ಅಧಿಕಾರವಿದೆ, ಅಧಿಕಾರದ ದರ್ಪದಿಂದ ಮಾಡಬಾರದ ಕೆಲಸವನ್ನು ಮಾಡಿಬಿಡ್ತಾನೆ. ಇನ್ನು ಅವಿವೇಕಿತ, ವಿವೇಕವಿಲ್ಲ, ಕರ್ತವ್ಯ ಕರ್ತವ್ಯ ಪ್ರಜ್ಞೆ ಇಲ್ಲ, ಆಗಲೂ ಕೂಡ ಅವಂಥವನು ಕೆಟ್ಟ ಕೆಲಸ ಮಾಡ್ತಾನೆ. ಇನ್ನು ಏಕೈಕಮಪ್ಯನರ್ಥಾಯ, ಒಂದೊಂದೇ ಇವನಿಗೆ ಅನರ್ಥ ಮಾಡುವುದಕ್ಕೆ ಸಾಕು, ಇವನನ್ನು ಹಾಳು ಮಾಡುವುದಕ್ಕೆ, ಮನುಷ್ಯನನ್ನು ತನ್ನ ಉನ್ನತಿಯಿಂದ ಅವನತಿಗೆ ಕರ್ಕೊಂಡು ಹೋಗುವುದಕ್ಕೆ ಒಂದೊಂದೇ ಸಾಕು. ಇನ್ನು ಕಿಮುಯತ್ರ ಚತುಷ್ಟಯಂ, ಯಾವ ಮನುಷ್ಯನಲ್ಲಿ ನಾಲ್ಕು ಸೇರಿಬಿಟ್ಟಿದೆಯೋ, ಯೌವನ, ಇನ್ನು ಮೂವತ್ತು ವರ್ಷ, ಧನ ಸಂಪತ್ತಿ ಬೇಕಾದಷ್ಟು ಐಶ್ವರ್ಯವಿದೆ, ಪ್ರಭುತ್ವಂ ಒಳ್ಳೆ ಅಧಿಕಾರದ ಮೆರಿತಾ ಇದ್ದಾನೆ, ಅವಿವೇಕಿತ, ಯಾರ ಮಾತನ್ನೂ ಕೇಳ್ತಾ ಇಲ್ಲ, ಗುರುಗಳ ಮಾತನ್ನಂತೂ ಕೇಳ್ತಾ ಇಲ್ಲ, ತಂದೆ ತಾಯಿಗಳ ಮಾತನ್ನು ಕೇಳ್ತಾ ಇಲ್ಲ ಅಂತ ಆಗಿಬಿಟ್ರೆ ಈ ನಾಲ್ಕೂ ಕೂಡ ಒಬ್ಬ ಮನುಷ್ಯನಲ್ಲಿ ಸೇರಿಕೊಂಡಿವೆ ಅಂತ ಆಗಿಬಿಟ್ಟರೆ ಕಿಮು ಅಂಥ ಮನುಷ್ಯನು ಅನಾಚಾರ ಮಾಡುವುದಕ್ಕೂ, ಅನ್ಯಾಯ ಮಾಡುವುದಕ್ಕೂ, ಸುಳ್ಳು ಹೇಳುವುದಕ್ಕೂ, ವಂಚನೆ ಮಾಡುವುದಕ್ಕೂ, ಕೊನೆಯಲ್ಲಿ ಸಂಪೂರ್ಣವಾಗಿ ಅಧೋಗತಿಗೆ ಹೋಗುವುದಕ್ಕೂ ಸಂಪೂರ್ಣ ಅವಕಾಶವುಂಟು. ಆದ್ದರಿಂದ ಸುಭಾಷಿತ ಹೇಳ್ತಾ ಇದೆ, ನಿಮಗೆ ಯೌವನ ಬಂದಾಗ ಬಿ ವೆರಿ ವೆರಿ ಕೇರ್ಫುಲ್. ಇಪ್ಪತ್ತೆಂಟರಿಂದ ನಲವತ್ತೈದು ನಲವತ್ತು ಐವತ್ತನೇ ವರ್ಷದವರೆಗೆ ಆ ಯೌವನದಲ್ಲಿ ಎಚ್ಚರಿಕೆಯಿಂದಿರಬೇಕು ನೀನು. ಧನ ಸಂಪತ್ತಿ ಬೇಕಾದ ದುಡ್ಡು ಓಡಾಡ್ತಾ ಇದೆ, ಲಕ್ಷಗಟ್ಟಲೆ ಓಡಾಡ್ತಾ ಇದೆ. ಹೆಂಡ ಕುಡಿತಾನೆ, ಐವತ್ತು ಸಾವಿರ ಖರ್ಚು ಮಾಡ್ದ, ಇನ್ನೇನೋ ಕೆಟ್ಟ ಕೆಲಸ ಮಾಡ್ದ, ಒಂದು ಲಕ್ಷ ರೂಪಾಯಿ ಬಿಸಾಕ್ತ, ದುಡ್ಡನ್ನು ಬಿಸಾಕ್ತೀನಿ ಅಂತ ಹೇಳ್ತಾನೆ. ಲಕ್ಷ್ಮಿಯನ್ನು ತಿರಸ್ಕಾರ ಮಾಡಬಾರದು. ಬೇಕಾದ ದುಡ್ಡಿದೆ, ಏನು ಬೇಕಾದ್ರೂ ಮಾಡ್ತಾನೆ, ಬೇಡ. ಅನಂತರ ಪ್ರಭುತ್ವಂ, ಅಧಿಕಾರಿಯಾಗಿದ್ದಾಗ ಭಗವಂತನು ಅವನಿಗೆ ಪೂರ್ವಜನ್ಮದ ಪುಣ್ಯದಿಂದ ಒಳ್ಳೆ ಅಧಿಕಾರ ಕೊಟ್ಟಾಗ ನೀನು ಎಂದೆಂದಿಗೂ ಅಧಿಕಾರ ಮತದಿಂದ ಮೆರೆಯಬೇಡ. ಅವಿವೇಕಿತ, ವಿವೇಕವಿಲ್ಲದಿರುವಾಗ ವಿವೇಕಿಗಳಾದ ಗುರು ಹಿರಿಯರ ಮಾತನ್ನು ಕೇಳು. ದೇವಸ್ಥಾನಕ್ಕೆ ಹೋಗುವ, ಭಗವಂತ ಭಕ್ತಿ ಬೆಳೆಸ್ಕೊ. ಯಾವಾಗ ಮನುಷ್ಯನಿಗೆ ಯೌವನ, ಧನ ಸಂಪತ್ತಿ, ಪ್ರಭುತ್ವ, ಅವಿವೇಕತ ಬಂದ್ಬಿಡುತ್ತೋ, ಏನ್ರಿ ದೇವರು ದೇವರು ದಿಂಡಲ್ಲ ಅಜ್ಞಾನಿಗಳ ವ್ಯವಹಾರ, ದೇವಸ್ಥಾನ ಹೋಗಬೇಕಾದ್ದಿಲ್ಲ, ದೇವಸ್ಥಾನ ಮುಚ್ಚಿ ಅಂತಾನೆ. ಅಧಿಕಾರದ ದರ್ಪ ಬೇಡ. ಈ ನಾಲ್ಕರಲ್ಲಿ ಯಾವುದೇ ಒಂದು ಬಂದಾಗಲೂ ಕೂಡ ಮನುಷ್ಯನು ಎಚ್ಚರಿಕೆಯಿಂದ ಜೀವನ ಮಾಡಬೇಕು. ಯಾವುದು? ಒಂದು ಯೌವನ, ಎರಡು ಧನ ಸಂಪತ್ತಿ, ಮೂರು ಪ್ರಭುತ್ವ, ನಾಲ್ಕು ಅವಿವೇಕಿತ. ಈ ನಾಲ್ಕನ್ನು ಕೂಡ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕು. ನಾಲ್ಕು ಒಬ್ಬನೇ ಮನುಷ್ಯನಲ್ಲಿ ಸೇರಿಕೊಂಡಾಗಲಂತೂ ಕಿಮುಯತ್ರ ಚತುಷ್ಟಯಂ, ಏನು ಹೇಳಬೇಕು? ಆದ್ದರಿಂದ ಸುಭಾಷಿತಕಾರ ಹೇಳ್ತಾ ಇದ್ದಾನೆ, ಮಾನವರು ಈ ಯೌವನದಲ್ಲಿ ಐಶ್ವರ್ಯ ಬಂದಾಗ, ಅಧಿಕಾರ ಬಂದಾಗ ಅವಿವೇಕಿತ್ವದಲ್ಲಿ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕು. ಯಾರನ್ನು ತಿರಸ್ಕಾರ ಮಾಡಬಾರದು. ಗುರು ಹಿರಿಯರನ್ನು, ಸಾಧು ಸನ್ಯಾಸಿಗಳನ್ನು, ಮಹಾತ್ಮರನ್ನು, ಮಾತಾ ಪಿತೃಗಳನ್ನು ತಿರಸ್ಕಾರ ಮಾಡಬಾರದು. ಅವರಲ್ಲಿ ಗೌರವದಿಂದ ನಡೆದುಕೊಂಡು ಜೀವನವನ್ನು ಸಾರ್ಥಕಪಡಿಸಿಕೊಂಡು ಉದ್ಧಾರವಾಗಬೇಕೇ ಹೊರತು ಯೌವನ, ಐಶ್ವರ್ಯ, ಅಧಿಕಾರ ಅವಿವೇಕಿಗಳಿಗೆ ಖಂಡಿತ ತುತ್ತಾಗಬಾರದು ಎನ್ನುವಂಥ ಒಂದು ದಿವ್ಯ ಸಂದೇಶವನ್ನು ಈ ಸುಭಾಷಿತ ಹೇಳ್ತಾ ಇದೆ. ಅದರಂತೆ ನಾವುಗಳು ಸಾತ್ವಿಕರಾಗಿ ಬಾಳೋಣ.
ಧರ್ಮಾಧರ್ಮ ಅವಲಂಬಿಗಳಾಗಿ ಬಾಳೋಣ, ಪುಣ್ಯ ಪಾಪ ಭೀರುಗಳಾಗಿ ಬಾಳೋಣ. ವಿಶೇಷವಾಗಿ ಗುರುಗಳಿಗೆ, ತಾಯಿ ತಂದೆಯರಿಗೆ, ಮಹಾತ್ಮರಿಗೆ ವಿಧೇಯರಾಗಿ ಬಾಳುತ್ತಾ ಸಂತೋಷವಾಗಿ ಇರೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.